ವಿಪಕ್ಷ ಬಿಜೆಪಿ ವಿರುದ್ಧ ಕಾನೂನು ಸಮರಕ್ಕೆ ಇಳಿದಿದ್ದಂತಹ ಸರ್ಕಾರ ತಣ್ಣಗಾಯ್ತ. ಹಾಗಾದ್ರೆ ಮಾನನಷ್ಟ ಮೊಕದ್ದಮೆಗೆ ರಾಜ್ಯ ಸರ್ಕಾರ ನಿರ್ಧಾರವನ್ನ ಮಾಡಿತ್ತು. ಸರ್ಕಾರದ ನಿರ್ಧಾರ ಆದೇಶಕ್ಕೆ ಅಷ್ಟೇ ಸೀಮಿತವ. ಹಾಗಾದ್ರೆ ಮಾನನಷ್ಟ ಮೊಕದ್ದಮೆಗೆ ಸರ್ಕಾರ ಆದೇಶವನ್ನ ನೀಡಿತ್ತು. ಸರ್ಕಾರದ 2 ವರ್ಷದ ವೈಫಲ್ಯತೆ ಬಗ್ಗೆ ಬಿಜೆಪಿ ಆರೋಪವನ್ನು ಮಾಡಿತ್ತು. ಆರೋಪ ಪಟ್ಟಿಯನ್ನ ಬಿಜೆಪಿ ಬಿಡುಗಡೆ ಮಾಡಿತ್ತು. ಹೀಗಾಗಿ ಬಿಜೆಪಿ ಸುಳ್ಳು ಪ್ರಚಾರವನ್ನ ಮಾಡಿದೆ ಅಂತ ಹೇಳಿ ಕಾಂಗ್ರೆಸ್ ಕಾನೂನು ಹೋರಾಟಕ್ಕೆ ಮುಂದಾಗಿತ್ತು. ಕಾನೂನು ಹೋರಾಟಕ್ಕೆ ಆದೇಶವನ್ನ ಸರ್ಕಾರ ಹೊರಡಿಸಿತ್ತು. ಮಾನನಷ್ಟ ಮೊಕದ್ದಮೆಯನ್ನು ದಾಖಲಿಸೋದಕ್ಕೆ ಸರ್ಕಾರ ಸೂಚನೆಯನ್ನು ಕೊಟ್ಟಿತ್ತು. ಡಿಪಿಆರ್ ಕಾರ್ಯದರ್ಶಿಗೆ ದೂರನ್ನ ಕೊಡೋದಕ್ಕೆ ಸೂಚನೆಯನ್ನು ಕೊಡಲಾಗಿತ್ತು. ದೂರು ನೀಡೋದಕ್ಕೆ ಕಾರ್ಯದರ್ಶಿ ಸತ್ಯವತಿ ನಿರಾಕರಣೆ ಮಾಡಿದ್ದಾರೆ. ದೂರಿನ ಪ್ರತಿಗೆ ಸಹಿ ಹಾಕೋದಕ್ಕೆ ಸತ್ಯವತಿ ನಿರಾಕರಣೆ ಮಾಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ.
ಹಿಂದೆ ಸರಿದಿದ್ದೀರಾ?
ಇನ್ನೂ ಫೈಲ್ ಮಾಡಿಲ್ಲ. ಈಗ ಒಂದು ರಾಜ್ಯ ಸರ್ಕಾರ ಈ ಥರ ಕ್ರಮ ಜರುಗಿಸ್ಬೇಕಾದಾಗ ಅದನ್ನು ಸ್ವಲ್ಪ ನಾವು ಭಾಳಷ್ಟು ಹೆಚ್ಚು ಆಲೋಚನೆ ಮಾಡಿ ಮಾಡಬೇಕಾಗತ್ತೆ. ಅಪ್ಲಿಕೇಶನ್ ಆಫ್ ಮೈಂಡ್ ಬೇಕಾಗುತ್ತೆ. ಇದನ್ನ ನಾವು ಇನ್ನೂ ಚರ್ಚೆ ಮಾಡ್ತಾಯಿದ್ವಿ, ಯಾವ ರೀತಿ ಇದನ್ನು ಮುಂದುವರಿಸ್ಬೇಕು ಅಂತ ಹೇಳುವಂಥದ್ದು.
ಬಟ್ ಆದೇಶ ಆತ್ರದಲ್ಲ ಆಯ್ತಾಗಿದ್ರೆ ಸರ್, ಈಗ ಪೂರ್ವ ತಯಾರಿ ಇಲ್ಲದೆ
ಅಲ್ಲಲ್ಲ ಸರ್, ಆದೇಶ ಹಂಗಲ್ಲ ಸರ್. ಆದೇಶ ನೀವು ದೂರನ್ನು ದಾಖಲಿಸ್ಬೇಕು ಅಂತಾಗಿದೆ. ದೂರನ್ನು ಯಾವ ರೀತಿ ದಾಖಲಿಸ್ಬೇಕು, ಯಾವ ಆರೋಪಗಳ ಬಗ್ಗೆ ಮಾಡಬೇಕು, ಯಾವುದನ್ನು ಸಂಪೂರ್ಣವಾಗಿ ಇವರು ಸೃಷ್ಟಿ ಮಾಡಿದ್ದಾರೆ, ಯಾವ ಕೆಲಸ ಕಾರ್ಯಕ್ರಮಗಳು ನಮ್ಮದಿದೆ, ಇದೆಲ್ಲನೂ ಕೂಡ ಒಂದು ಲಾಯರ್ ಹತ್ರ ನೀವು ಹೋದಾಗ ನಿಮ್ಮ ಕೇಸ್ ಹಾಕೋಣ ಅಂತ ತೀರ್ಮಾನ ಮಾಡ್ತಾರೆ. ಕೇಸ್ ಹಾಕೋದಕ್ಕೆ ಸಮಯ ಆಗುತ್ತಲ್ಲ, ಅದಾಗ್ತದೆ ಅಷ್ಟೆ.
ತಯಾರಿ ನಡೀತಾ ಇದೆ ಆಗಿದ್ರೆ ಇದು ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ತಾ ಇದ್ದೀರಾ?
ಹೌದು. ಡಾಕ್ಯುಮೆಂಟಲ್ಲ, ಯಾವ ಪ್ಲೀಡಿಂಗ್ಸು ಯಾವ ಥರ ಹಾಕಬೇಕು ಅಂತ ಇದೆ.
ನಾಯಕರ ಮೇಲೆ ಮಾಡ್ತೀರೋ ಅಥವಾ ಪಾರ್ಟಿ ಮೇಲೆ ಮಾಡ್ತೀರೋ?
ಅದೇ ಇದೆಲ್ಲ ಚರ್ಚೆ ನಡೀತಾ ಇದೆ.
ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಾರುತೇಶ್, ಯಾವ ಕಾರಣಕ್ಕಾಗಿ ಸರ್ಕಾರ ಬಿಜೆಪಿ ವಿರುದ್ಧ ಹೋರಾಟಕ್ಕೆ ಅಂದ್ರೆ ಕಾನೂನು ಸಮರಕ್ಕೆ ಮುಂದಾಗಿತ್ತು, ಆದ್ರೆ ಈಗ ಯಾವ ಕಾರಣಕ್ಕಾಗಿ ತಣ್ಣಗಾಗಿದೆ?
ಮಧುಕರ್, ಈಗ ಈ ಆದೇಶ ಮಾಡಿ ಮೇ 25ನೇ ತಾರೀಕು ಬಿಜೆಪಿ ವಿರುದ್ಧ ಕಾನೂನಾತ್ಮಕವಾಗಿ ಹೋರಾಟ ಮಾಡಬೇಕು, ಅವ್ರ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹಾಕಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಅದಕ್ಕೆ ಅಧಿಕಾರಿಗಳನ್ನ ನಿಯೋಜಿಸಿ ಮೇ 25ನೇ ತಾರೀಕು ಆದೇಶ ಹೊರಡಿಸಿದ್ದಾರೆ. ಇವತ್ತು ಜೂನ್ 15ನೇ ತಾರೀಕು ಆದ್ರೂ ಕೂಡ ಇಲ್ಲಿಯ ತನಕ ಮಾನನಷ್ಟ ಮೊಕದ್ದಮೆ ಹಾಕುವಂತ ಪ್ರಕ್ರಿಯೆಗಳು ನಡೀಲೇ ಇಲ್ಲ. ಇಡೀ ದೂರಿನ ಪ್ರತಿಗೆ DPR secretary ಅವರಿಗೆ ಜವಾಬ್ದಾರಿ ನೀಡಲಾಗಿತ್ತು, ಅವರ ಹೆಸರಿನಲ್ಲಿ ದೂರು ದಾಖಲಿಸಬೇಕಾಗಿತ್ತು. ಆದ್ರೆ ದೂರಿನ ಎಲ್ಲಾ ಡಾಕ್ಯುಮೆಂಟ್ಗಳು ರೆಡಿಯಾಗಿ ಅವರ ಬಳಿ ತೆಗೆದುಕೊಂಡು ಹೋದಾಗ ಅದಕ್ಕೆ ಅವರು ಪಾಟೀಲ್ ಅಂತೇಳಿ ಒಬ್ಬರ ಸರ್ಕಾರಿ ಅಭಿಯೋಜಕರನ್ನು ಕೂಡ ನೇಮಿಸಿದ್ರು. ಆದ್ರೆ ಅವರು ಸತ್ಯವತಿ DPR secretary ಇದ್ದಾರೆ. ಈ RCB ವಿಜಯೋತ್ಸವದ ವೇಳೆ ಅವ್ರದ್ದು ಸ್ವಲ್ಪ ಗೊಂದಲ ಆಗಿತ್ತು, ಅವರ ಬೇಜವಾಬ್ದಾರಿ ಬಗ್ಗೆ ಕೂಡ ಚರ್ಚೆ ನಡೆದಿತ್ತು. ಸೊ ಈಗ ಅವರು ದೂರಿಗೆ ಪ್ರತಿಗೆ ಸಹಿ ಮಾಡೋದಕ್ಕೆ ನಿರಾಕರಿಸಿದ್ದಾರೆ. ಯಾಕಂದ್ರೆ ಈ ತಿಂಗಳ ಅಂತ್ಯಕ್ಕೆ ಅವರು ರಿಟೈರ್ಡ್ ಆಗ್ತಾ ಇದ್ದಾರೆ. ರಿಟೈರ್ಡ್ ಆಗುವಂತ ಸಂದರ್ಭದಲ್ಲಿ ಈ ಜವಾಬ್ದಾರಿಯನ್ನ ನಾನ್ಯಾಕೆ ಹೊತ್ಕೊಳ್ಳಿ ಅನ್ನುವ ಕಾರಣಕ್ಕಾಗಿ ವಕಾಲತ್ತು ಹಾಕಬೇಕಾದಂತಹ ಪ್ರತಿಗೆ ಸಹಿ ಮಾಡದೆ ನಿರಾಕರಿಸಿದ್ದಾರೆ. ಹೀಗಾಗಿ ಆದೇಶ ಆಗಿ 25 ದಿನ ಕಳೆದ್ರೂ ಕೂಡ ಬಿಜೆಪಿ ವಿರುದ್ಧ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಿ, ಮಾನನಷ್ಟ ಮೊಕದ್ದಮೆ ಹಾಕ್ತೀವಿ ಅಂತೇಳಿ ಏನು ತೀರ್ಮಾನವನ್ನು ತೆಗೆದುಕೊಂಡಿತ್ತು ಸರ್ಕಾರ, ಅದನ್ನ ಮುಂದುವರಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಬಿಜೆಪಿ ಕಾಂಗ್ರೆಸ್ನ 2 ವರ್ಷದ ಆಡಳಿತದ ಬಗ್ಗೆ ಆರೋಪ ಪಟ್ಟಿ ರಿಲೀಸ್ ಮಾಡಿದ್ರು, ಪತ್ರಿಕೆಗಳಲ್ಲಿ ಜಾಹೀರಾತು ಕೊಟ್ಟಿದ್ರು, ಎಲ್ಲೆಲ್ಲ ಹಗರಣ ಆಗಿದೆ, ಯಾವ್ಯಾವ ಬೆಲೆ ಏರಿಕೆ ಆಗಿದೆ ಅನ್ನೋದ್ರ ಬಗ್ಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲ ಜಿಲ್ಲೆ ಜಿಲ್ಲೆಗಳಲ್ಲೂ ಕೂಡ ಸರ್ಕಾರದ ವಿರುದ್ಧ ಸುದ್ದಿಗೋಷ್ಠಿಯನ್ನ ಮಾಡಿದ್ರು. ಇದು ಆ ಕಾರಣಕ್ಕಾಗಿ ಕಾನೂನಾತ್ಮಕವಾಗಿ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳಿದಂತ ಸರ್ಕಾರ, ಆದೇಶ ಹೊರಡಿದಂತ ಸರ್ಕಾರ ಕೋರ್ಟ್ ನಲ್ಲಿ ಫೈಟ್ ಮಾಡೋದಕ್ಕೆ ಮೀನಾಮೇಷ ಎಣಿಸ್ತಾ ಇರೋದು ದೊಡ್ಡ ಪ್ರಶ್ನೆ ಆಗಿದೆ.
Okay
ಜೊತೆಗೆ ಅಧಿಕಾರಿಗಳಿಂದಲೂ ಕೂಡ ಸಹಕಾರ ಸಿಗದೆ ಇರೋದನ್ನ ಗಮನಿಸಿದಾಗ ಸರ್ಕಾರ ಯಾವ ರೀತಿ ಆಡಳಿತ ನಡೆಸ್ತಾ ಇದೆ ಅನ್ನುವಂಥದ್ದು ಕೂಡ ಸ್ಪಷ್ಟ ಆಗುತ್ತೆ ಮಧುಕರ್.
okay, thank you Marutesh ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.